ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಹಿಂದಿನ ವಿಡಿಯೋ ಹೆಂಗೆ ಅನಿಸ್ತ ಹೇಳ್ರಿ, ಹೆಂಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೀನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ, ಇವತ್ತು ಮಾರ್ನಿಂಗ್ ಮಾರ್ನಿಂಗ ಜಳಕ ಮಾಡಿ ಮಸ್ತ್ ಫ್ರೆಶ್ ಆಗಿ ಬಂದಿ ನೋಡ್ರಿ. ಇವಾಗ ಜೀರಾ ವಾಟ್ರ್ ಇಡಾಕತ್ತೀನಿ, ಜೀರಾ ವಾಟ್ರ್ ಕುಡಿದ್ರ ಆತ ಅಂತಂದು. ಇವತ್ತು ಸ್ವಲ್ಪ ಲೇಟ್ ಆತ. ಎಷ್ಟಾದ ಟೈಮ್? 9 ಗಂಟೆ ಆಗೈತೆ ನೋಡ್ರಿ ಟೈಮ್. ಲಘುನ ಎದ್ದಿದ್ವಿ, ಸ್ವಲ್ಪ ಕ್ಲೀನಿಂಗ್ ಗೀನಿಂಗ್ ಮಾಡ್ಕೊಂತ ಒಂದು ಸ್ವಲ್ಪ ವಾಕ್ ಮಾಡಿದ್ವಿ, ಒಂದು ಅರ್ಧ ತಾಸು ವಾಕ್ ಮಾಡಿದೆ, ಒಂದು 15-20 ನಿಮಿಷ ಎಕ್ಸಸೈಸ್ ಮಾಡಿದೆ, ಅಲ್ಲೇ ಸ್ವಲ್ಪ ಟೈಮ್ ಹೋಗ್ಬಿಡ್ತು. ಫೈನ್. ಇವಾಗ ಜೀರಾ ವಾಟರ್ ಕುಡಿಯತ್ತೆ ನೋಡ್ರಿ, ಜಳಕ ಮಾಡಿ ಬಂದೆ ಫ್ರೆಶ್ ಆಗಿ. ಹಂಗೆ ನನ್ನ ಹಸ್ಬೆಂಡ ಪೂಜೆ ಮಾಡ್ಯಾರ ನೋಡ್ರಿ. ಒಂದು ಸ್ವಲ್ಪ ಹೂವೆಲ್ಲ ಖಾಲಿ ಹಾಕತ್ತಾವು, ಹುಬ್ಳಿಗೆ ಹೋಗಿ ತರ್ಬೇಕು. ಹೆಂಗಿದ್ರು ವರಮಹಾಲಕ್ಷ್ಮಿ ಬಂತ್ರಿ, ಅದಕ್ಕೆ ಹೂ ತರಬೇಕ. ಅವಾಗ ಹೋದಾಗ ಎಲ್ಲ ಆಗತ್ತ ಅಂತ ಒಂದಿವ್ಸ ಲೆಕ್ಕ ಅನ್ಕೊಂಡೀನಿ. ಇವಾಗ ಜೀರಾ ವಾಟರ್ ಇಡಾಕತ್ತೀನಿ ನೋಡ್ರಿ. ಜೀರಾ ವಾಟರ್ ನಾ ಹೆಂಗೆ ಮಾಡ್ತೀನಪ್ಪ ಅಂದ್ರೆ, ಜೀರಾ ವಾಟರ್ ನಾ ಹೆಂಗೆ ಮಾಡ್ತೀನಿ ಅಂದ್ರೆ, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಅಜ್ವಾನ ಒಂದು 4 ಕಾಳು, ಮೆಂತ್ಯಕಾಳು, ಆಮೇಲೆ ಸೋಂಪು ಏನು ಸಿಗುತ್ತಲ್ಲ ಅದನ್ನು ಹಾಕ್ಕೊಂಡಿರ್ತೀನಿ. ಯಾಕಪ್ಪ ಅಂದ್ರೆ ಇದೆಲ್ಲ ವೇಟ್ ಲಾಸಿಗೆ ಭಾಳ ಚಲೋ ನೋಡ್ರಿ. ಜೀರಿಗೆ ಅಂತೂ ಡೈಜೆಷನಿಗೆ ಭಾಳ ಚಲೋ. ಆಮೇಲೆ ಅಜ್ವಾನೂ ಅಷ್ಟ ಆತ. ಮತ್ತು ಏನರ ಹೊಟ್ಟೆ ನಿಬ್ರಾದ್ರೆ ಏನಾದ್ರೂ ಅಜ್ವಾನ ಭಾಳ ಚಲೋ ಕೆಲಸ ಮಾಡ್ತೈತಿ. ಅದಕ್ಕೆ ನಾನು ಆದಷ್ಟು ಡೈಲಿ ಒಂದು ಗ್ಲಾಸ್ ಮಾರ್ನಿಂಗ್ ಇದು ಫಿಕ್ಸ್ ನಾನು ಕುಡ್ದ ಕುಡಿತೀನಿ. ಆಮೇಲೆ ಒಂದು 8-10 ಗ್ಲಾಸ್ ಅಷ್ಟು ನೀರು ಕುಡಿಬೇಕು. ಇನ್ನೂ ನೀರು ಅಷ್ಟು ಕುಡಿಯಾಕತ್ತಿಲ್ಲ ನಾನು, ಅದು ಏನನ್ನ ಇನ್ನೂ ಸ್ವಲ್ಪ ರೂಢ ಮಾಡ್ಕೋಬೇಕು, ನೀರು ಜಾಸ್ತಿ ಕುಡಿಬೇಕು. ಇನ್ನೂ ಮಾಡಿ ವೇಟ್ ಲಾಸ್ ಮಾಡ್ಬೇಕಂತ ಅನ್ಕೊಂಡೇನ್ರಿ ಟೋಟಲಿ ಹೇಳ್ಬೇಕಂದ್ರೆ. ಯಾಕಂದ್ರೆ ವೇಟ್ ಚಲೋ ಅಲ್ಲ, ಫ್ಯಾಟನ್ನು ಚಲೋ ಅಲ್ಲ ಸದ್ಯಕ್ಕೆ. ಇರಲಿ, ಇವಾಗ ನಾನು ಇದು ಮಾಡಿಕೊಂಡು ಒಂಚೂರು ಅವಲಕ್ಕಿ ಮಾಡಿಕೊಂಡು ತಿಂತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಜೀರಾ ವಾಟರ್ ಕುಡೋದು ಒಂದು ಹಾಫ್ ಆನ್ ಅವರ್ ಆರಾಮ್ ಚಿಲ್ ಮಾಡ್ತೀನಿ. ಆಮೇಲೆ ಅವಲಕ್ಕಿ ಮಾಡ್ಕೊಂಡು ತಿಂತೀನಿ. ಏನಪ್ಪ ಅಂದ್ರೆ ನನ್ನ ಹಸ್ಬೆಂಡ ಇವತ್ತು ವೀಕೆಂಡೇ ಮನ್ಯಾಗ ಇರಂಗಿಲ್ಲ ನೋಡ್ರಿ. ಇವತ್ತು ಕ್ರಿಕೆಟ್ ಆಡೋಕೆ ಹೋಗ್ಯಾರ ಮಾರ್ನಿಂಗ್ ಮಾರ್ನಿಂಗ್ 9 ಗಂಟೆ ಅಂದ್ರೆ ಹೋದ್ರ ಆಗಳೇನ. ಇವಾಗ ನಾನು ಒಬ್ಬಕಿನ, ಅಮ್ಮು ಮಮ್ಮಿ ಮನ್ಯಾಗ ಅದಾಳ, ಆಕೆಗೆ ಬಾ ಅಂತಂದು ಹೇಳಾಕತ್ತೀನಿ, ಅಪ್ಪಾಜಿ ಕರ್ಕೊಂಬರ್ರಿ ಅಂತಂದು ಹೇಳೀನಿ. ನೋಡೋಣ. ಅಂದ್ರೆ ನಾನು ಅಮ್ಮು ಇವತ್ತು ಡೇ ವಿತ್ my daughter ಅಂತಂದು ಹಾಕ್ತೀನಿ. ಹೆಂಗಿರ್ತೀವಿ ಇಬ್ಬರು ಮನ್ಯಾಗ ಇಬ್ಬರ ಇದ್ರ ಅಂತಂದು ಶೇರ್ ಮಾಡ್ಕೊತೀನಿ. ನೋಡೋಣ ಬರ್ರಿ ಇವತ್ತು ಡೇ ಹೆಂಗಿರ್ತೈತಿ ಅಂತಂದು. ಇವಾಗ ಜೀರಾ ವಾಟರ್ ಕುದಿಯಾಕತೈತೆ ನೋಡ್ರಿ. ಜೀರಿಗೆ, ಅಜ್ವಾನ, ಸೋಂಪು, ಮೆಂತ್ಯಕಾಳು ಎಲ್ಲ ಹಾಕೀನಿ. ಇದು ಒಂದು ಸ್ವಲ್ಪ ಜಾಸ್ತಿನೇ ಕುದಿಬೇಕು. ಒಂದು ಗ್ಲಾಸ್ ನಾವು ನೀರು ಹಾಕಿವಪ್ಪ ಅಂದ್ರೆ ಅದು ಅರ್ಧ ಗ್ಲಾಸ್ ಇಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟು ಬರೋ ತನಕ ಕುದಿಬೇಕು. ಅಂದ್ರೆ ಅದ್ರ ಫ್ಲೇವರೆಲ್ಲ ಬಿಟ್ಕೊತೈತಿ.
ಈಗ ಇದು ಒಂದು 5 ನಿಮಿಷ ಕುದಿಲಿ. ನಾನು ಟಿವ್ಯಾಗ ಏನು ನೋಡತ್ತೀನಿ ತೋರಿಸ್ತೀನಿ ಬರ್ರಿ. ಟಿವ್ಯಾಗ ಸಾಂಗ್ ಬೆಳಗ್ಗೆ ಬೆಳಗ್ಗೆನ ಡಿವೋಷ್ನಲ್ ಸಾಂಗ್ ಹಾಕಿರ್ತೀವಿ, ಅದೇನೋ ರೂಢ ಆಗ್ಬಿಟ್ಟೈತಿ ಒಟ್ಟ. ಫೈನ್. ಇವಾಗ ಕುದಿಯಾಕತ್ತೈತೆ ನೋಡ್ರಿ. ಈಗ ನಾನು ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಂಡ್ಬಿಡ್ತೀನಿ. ಲೆಮನನ್ನು ಭಾಳ ಚಲೋ ನೋಡ್ರಿ ದೇಹಕ್ಕೆ. ಒಂದು ಫುಲ್ ಒಂದು ಹಾಫ್ ಹಿಂಡ್ಕೊಂಬಿಟ್ಟೇನಿ. ನಂಗೆ ಲೆಮನ್ ಅಂದ್ರೆ ಭಾಳ ಇಷ್ಟ. ಈಗ ಇದು ಕಲರ್ ಫುಲ್ ಚೇಂಜ್ ಆಗೈತೆ ನೋಡ್ರಿ. ಈಗ ಸೋಸ್ಕೊಂಡ್ಬಿಡ್ತೀನಿ. ರೆಡಿ ಆಯ್ತು ನೋಡ್ರಿ ನನ್ನ ಜೀರಾ ವಾಟ್ರ. ಸ್ನೇಕ್ ಪ್ಲ್ಯಾಂಟ್ ಒಂದು ಚೇಂಜ್ ಮಾಡಿದೆ ನೋಡ್ರಿ. <laughs> ನಿನ್ನೆ ಅದು ಫುಲ್ ಒಂದು ಒಣಗಿಬಿಟ್ಟಿತ್ತು, ಸಣ್ಣದಿತ್ತು ಅದು, ಅದ್ರ ಸಲುವಾಗಿ ಒಣಗಿತ್ತು ಅಂತ ತೆಗೆದ್ಬಿಟ್ಟೆ. ಮತ್ತೊಂದು ಬೇರೆ ಹಾಕಿನಿ. ಈಗ ಇಲ್ಲೇ ಮನಿ ಪ್ಲ್ಯಾಂಟ್ ಇದು ಸ್ವಲ್ಪ ಇದಕ್ಕೆ ಹಾಕೊಂಡ್ಬಿಟ್ಟಿನಿ. ಅಂದ್ರೆ ಸ್ವಲ್ಪ ಇಲ್ಲೇ ಬೆಳೆದ್ರೂ ಹಿಂಗೆ ಸ್ವಲ್ಪ ಬೆಳೀಲಿ ಅಂತಂದು ಹಾಕೊಂಡಿನಿ. ಇಲ್ಲೊಂದೈತಿ. ಈ ಅಪ್ಪ ಈ ಜಗ್ ಯಾವಾಗ ಚೇಂಜ್ ಮಾಡ್ತೀನಿ, ಒಂದು ಪಾಟ್ ತಂದು ಅದ್ರೊಳಗೆ ಅದನ್ನ ಹಚ್ಬೇಕಂತದೀನಿ. ಅದು ಇಂಡೋರ್ ಪ್ಲ್ಯಾಂಟ ಮಾಡ್ತೀನಿ, ಒಳಗೆ ಹಾಕ್ತೀನಿ, ಹೊರಗೇನಿರೋದಿಲ್ಲ. ಇದು ಒಂದೈತಿ. ಇಲ್ಲ ಒಂದು ಮನಿ ಪ್ಲ್ಯಾಂಟ್ ನೋಡ್ರಿ, ಇದು ಸ್ವಲ್ಪ ದೊಡ್ಡದಾಗೈತೆ ಅನ್ಸುತ್ತೆ. ಒಂಚೂರು ಹಿಂಗೆ ಹಾಕಿನಿ, ಅದು ಬೆಳೆದ್ರೂ ಫೈನ್ ಹಿಂಗೆ ಹೋಗ್ತೈತಿ ಅಂತಂದು ಅಷ್ಟೆ. ಯಾಕೆ ಆತು ಪಾಪುದೆ ಬರ್ರಿ
ಒಲ್ಲಂತೇಳ.
<laughs> ಬಾ ಹೋಗುಂಬಾ.
ಅಯ್ಯೋ, ಅಜ್ಜಿ ಬಿಟ್ಟು.
Hello friends, good evening. Morning routine ಸ್ವಲ್ಪ ತೋರಿಸಿ ವಾಪಸ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನಂಗೆ. ಈಗ ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಮೇನಾಗಿ ಈವ್ನಿಂಗಿಗೆ ನಾನು ಸ್ವಲ್ಪ ಜಾಸ್ತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿತ್ತು, ಅದ್ರ ಸಲುವಾಗಿನ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಏನಪ್ಪ ಅಂತಂದ್ರೆ ಇವಾಗ ಮಾರ್ಕೆಟ್ ಕಡೆ ಹೊಂಟಿದ್ವಿ ನೋಡ್ರಿ. ಒಂದು ಸ್ವಲ್ಪ ಸಿಲ್ವರ್ ಜ್ಯುವೆಲರಿ, ಜ್ಯುವೆಲರಿ ಅಲ್ಲ, ಸಿಲ್ವರ್ ಐಟಮ್ಸ್ ತೊಗೊಳೋದಿತ್ತು. ಈಗ ವರಮಹಾಲಕ್ಷ್ಮಿ ಬಂತಲ್ಲ, ಒಂದಿಷ್ಟು ಐಟಮ್ಸ್ ತೊಗೊಳೋದೈತಿ. ಸಣ್ಣ ಸಣ್ಣ ಐಡಲ್ಸ್ ಎಲ್ಲ ತೊಗೋಬೇಕು. ಈಗ ನಾಗರ ಪಂಚಮಿಗೂ ಒಂದು ತೊಗೋಬೇಕು. ಮೇನಾಗಿ ಈಗ ನಾಳೆನ ನಾಗರ ಪಂಚಮಿ, ನಾಳ್ದು ನಾಡ್ದ ನಾಗರ ಪಂಚಮಿ ಇರೋದ್ರಿಂದ ನಾಗಪ್ಪಂದು ಇಷ್ಟ ಸಣ್ಣದ ಒಂದು ಮೂರ್ತಿ ತೊಗೋಬೇಕು ಬೆಳ್ಳಿದಂತಂದು ಅನ್ಕೊಂಡಿನಿ. ಈಗ ಹೊಂಟೀವಿ, ರೆಡಿ ಆಗಿವಿ. ಇನ್ನೊಂದೇನಪ್ಪ ಅಂದ್ರೆ ನಾಳೆ ರೊಟ್ಟಿ ಪಂಚಮಿ ಐತ್ರಿ. ಸ್ವಲ್ಪ ಮಾರ್ಕೆಟ್ನಾಗ ಸ್ವಲ್ಪ ಸಂತಿ ಮಾಡ್ಕೊಂಡು ಬರೋಣ ಲೈಟಾಗಿ. ಎಲ್ಲ ಮೊನ್ನೆ ತೊಗೊಂಬಂದಿದ್ದು ಆಲೇ 1 ವೀಕ್ ಆತ, ಎಲ್ಲ ಖಾಲಿ ಆಗೈತಿ, ಆಲ್ಮೋಸ್ಟ್ ಖಾಲಿ ಆಗೈತಿ. ಒಂದಿಷ್ಟು ಐಟಮ್ಸ್ ತೊಗೊಂಡು ಬರೋಣ. ಮತ್ತೇನು ರೀತಿ ಇಷ್ಟ. ಒಂದು ಸ್ವಲ್ಪ ಬಳಿ ತೊಗೋಬೇಕು. ಬರೇ ಇದು ಬ್ಲ್ಯಾಕ್ ಮೆಟಲ್ ಹಾಕೊಳಕತ್ತೀನಿ, ಗಾಜಿನ ಬಳಿ ತೊಗೊಂಬರ್ತೀನಿ. ಶ್ರಾವಣ ಆಗಿರೋದ್ರಿಂದ ಒಂದು ಸ್ವಲ್ಪ ಗಾಜಿನ ಬಳಿ ಹಾಕೋಬೇಕಂತ ಅನ್ಸಾಕತ್ತೈತೆ ನನಗೆ. ಯಾಕೋ ಇದು ಒಟ್ಟ ಸರಿ ಅನ್ಸ್ವಲ್ದು. ಎಲ್ಲ ನನ್ನ ಬ್ಯಾಂಗಲ್ಸು ಊರಾಗ ಅದಾವು, ಇನ್ನೂ ತಂದೆ ಇಲ್ಲ ನಾನು ಬ್ಯಾಂಗಲ್ಸ್ ಅದೆಲ್ಲ. ಅದ್ರ ಸಲುವಾಗಿನ ಇದನ್ನು ತೆಗೆದು ಗಾಜಿನ ಬಳಿ ಒಂದಿಷ್ಟು ಒಂದು ಡಜನ್ ಆಗುವಷ್ಟರ ತೊಗೊಂಡು ಬರ್ತೀನಿ ನಂಗೆ. ಬರ್ರಿ ಹಂಗಾರ ಹೋಗುನು. ಆಡಕತ್ತಾಳ. ಹಾಯ್ ಮಾಡಿ ಪಾಪು. ರೆಡಿ ಆಗ್ಯಾಳ ಆಕಿನೂ ಕರ್ಕೊಂಡು ಹೊಂಟೀವಿ. ಹಾಯ್ ಮಾಡ್ರಿ. ಇವ್ರು ಈಗ ಜಸ್ಟ್ ಬಂದಾರ ನೋಡ್ರಿ. ನನಗರ ಬೆಳಗ್ಗೆಯಿಂದ ಬರೇ ಬೋರ್ ಆಗಕತ್ ಬಿಟ್ಟಿತ್ತು.
ಇದನ್ನು ತೊಗೊಂಡೆ ನೋಡ್ರಿ, ಮಸ್ತ್ ಚಲೋ ಅನಿಸ್ತು ಇದು, ನೋಡಕ್ಕೂ ಚಲೋ ಅನಿಸ್ತು. ಇಷ್ಟ ಸಣ್ಣದೇ ಇಡ್ಬೇಕಂತ ಮನ್ಯಾಗ ಜಗಲಿ ಮೇಲೆ, ಅದಕ್ಕೆ ಇದನ್ನ ತೊಗೊಂಡೆ. ಆಮೇಲೆ ಇವು ಬೆಳ್ಳಿವು ನೋಡಿದೆ ನೋಡ್ರಿ, ಗಣೇಶನ ಮತ್ತು ಲಕ್ಷ್ಮೀವು. ಪ್ಯೂರ್ ಬೆಳ್ಳಿ, ವೇಟ್ನು ಭಾಳ ಇತ್ತು. ಇವೆರಡಕ್ಕನ 15,000 ಹೇಳಿದ್ರು. ಅದಕ್ಕೆ ಮತ್ತು ಮುಂದಿನ ವರ್ಷ ನೋಡಿದ್ರೆ ಆತಂತಂದು ಇಷ್ಟ ಹೋಲ್ಡ್ ಮಾಡಿದೆ ಇದನ್ನ. ಲಕ್ಷ್ಮೀ ಮುಖವಾಡ ನೋಡಿದೆ ನೋಡ್ರಿ, ಇದು ಭಾಳ ಚಲೋ ಅನ್ನಿಸ್ತು ನಂಗೆ, ಭಾರಿ ಲಕ್ಷಣ ಇದ್ವು ಇವು ಅಂತೂ. ಇದು ಪ್ಯೂರ್ ಬೆಳ್ಳಿನ, ಇದಾದ್ರೂ 15,000 ಮೇಲೆ ಹೇಳಿದ್ರು ಅವರು. ಅದಕ್ಕೆ ಈ ವರ್ಷ ಎಷ್ಟು ಕೈಲಿ ಆಗುತ್ತೆ ಅಷ್ಟೇ ಮಾಡ್ತೀನಿ, ಮತ್ತು ಮುಂದಿನ ವರ್ಷ ಎಲ್ಲ ಅನುಕೂಲ ಆಗದಾಗ ಮತ್ತೊಮ್ಮೆ ತೊಗೊಂಡ್ರಾತ ಅಂತಂದು ಅಷ್ಟೇ ಅದನ್ನೂ ಇದು ಮಾಡಿದೆ. ಆದ್ರೆ ಭಾಳ ಇಷ್ಟ ಆಗಿತ್ತು ನಂಗೆ, ಫುಲ್ ಮನ್ಸಿಗೆ ಬಂದಿತ್ತು ಇದು ಮೂರ್ತಿ ಅಂತೂ.
ತೋರ್ಸು.
ಕಾಯಿಪಲ್ಯ ತೊಗೊಳಕ್ ಬಂದೀವಿ ನೋಡ್ರಿ.
ಬಗ್ಗೆ ನೋಡು ಹುಷಾರ.
ಓಯ್ ಪಾಪು, ಆ ಅನ್ನಮ್ಮ ಜೋರಂಗನ್ನ. ಕಾಯಿಪಲ್ಯ ಎಲ್ಲ ತಗೊಂಡು ಇಲ್ಲೇ ಬಳಿ ನೋಡಕ್ಕೆ ಬಂದೆ ನೋಡ್ರಿ. ಒಂದೆರಡು ಡಜನ್ ಅಷ್ಟು ಬಳಿ ತೊಗೊಂಡೆ. 2 ಡಜನ್ ತೊಗೊಂಡೆ ನೋಡ್ರಿ ಬಳಿ, ಗಾಜಿನ ಬಳಿ. ಶಾಪಿಂಗ್ ಮಾಡ್ಕೊಂಬಂದ್ವಿ ನೋಡ್ರಿ, ಒಂದೆರಡು ಇದು ತೊಗೊಂಡೆ. ಮೇನ್ ಆಗಿ ನಾಳೆಗೆ ನಾಗಪ್ಪ ಬೇಕಾಗಿತ್ತು, ಅಂದ್ರೆ ಮಂಡೇ ಬೇಕಾಗಿತ್ತು. ಅಂದ್ರೆ ನಾಳೆ ಎಲ್ಲ ಅಂಗಡಿ ಕ್ಲೋಸ್ ಇರ್ತಾವ, ಅದ್ರ ಸಲುವಾಗಿ ಇವತ್ತು ಹೋಗಿ ತೊಗೊಂಬಂದ್ಬಿಡೋಣ ಅಂತಂದು ಸ್ಯಾಟರ್ಡೆ ತೊಗೊಂಬಂದ್ವಿ. ಚಲೋ ಐತಿ. ನಮ್ಮ ದೊಡ್ಡಮ್ಮ ಒಂದು ಹೇಳಿದ್ರು, ಏನಪ್ಪ ಅಂದ್ರೆ ದೊಡ್ಡ ದೊಡ್ಡ ಮೂರ್ತಿ ಭಾಳ ತಗೋಬಾರ್ದಂತ, ಇಷ್ಟ ಇಷ್ಟ ಇರ್ತಾವಲ್ಲ ಅಷ್ಟು ತಗೋಬಾರ್ದು. ನಮ್ಮ ಹೆಬ್ಬಟ್ಟು, ನನ್ನ ಹಸ್ಬೆಂಡ್ ಹೆಬ್ಬಟ್ಟಿಂದ ಈ ಲೈನ್ ಇರ್ತೈತಿಲ್ಲ, ಈ ಸೈಜ್ ದಾಟಿ ಹೋಗ್ಬಾರ್ದಂತ ಅಷ್ಟ. ಅದಕ್ಕೆ ಇದು ಸಣ್ಣ ಸೈಜ ತೊಗೊಂಡೆ ನೋಡ್ರಿ. ಇನ್ನೊಂದು ಏನು ಮಾಡಿದೆ ಅಂದ್ರೆ, ಫಸ್ಟಿಗೆ ಗಣೇಶ ಮತ್ತು ಲಕ್ಷ್ಮೀದ ಐಡಲ್ ಏನಿತ್ತಲ್ಲ, ಸಿಲ್ವರ್, ಪ್ಯೂರ್ ಸಿಲ್ವರ್ ಒಳಗೆ ನೋಡಿದ್ದೆ ನಾನು. ಅವು ಎಷ್ಟು ಭಾಳ ಚಂದ ಇದ್ದವು ಬಿಡ್ರಿ, ಅವೇನು ಭಾಳ ಲಕ್ಷಣ ಇದ್ದವು.
ಆಮೇಲೆ ಏನು ಮಾಡಿದೆ ಅಂದ್ರೆ ಅವು ಸ್ವಲ್ಪ ಸದ್ಯಕ್ಕೆ ಮುಂದೆಲ್ಲ ಅನುಕೂಲ ಮಾಡಿಕೊಟ್ಟಾಗ ಸ್ವಲ್ಪ ಪ್ಯೂರ್ ತೊಗೊಂಡ್ರಾತ, ಸದ್ಯಕ್ಕೆ ಇವನ್ನ ತೊಗೊಂಡ್ರಾತ. ಪಂಚಲೋಹದ ತೊಗೊಂಡಿ ನೋಡ್ರಿ ನಾನೀಗ. ಗಣೇಶ ಮತ್ತು ಲಕ್ಷ್ಮೀ ಮೂರ್ತಿ ತೊಗೊಂಡಿನಿ. ಇವಾದರೂ ಅಷ್ಟೇ ಐಡಲ್ ದೊಡ್ಡ ದೊಡ್ಡ ಏನಿಲ್ಲ, ನನ್ನ ಹಸ್ಬೆಂಡ್ ಹೆಬ್ಬಟ್ಟಿನ ಸೈಜ್ ಏನದ ಅಷ್ಟು ಸೈಜಿನ. ಅದಕ್ಕೆ ಇದು ಪಂಚಲೋಹದ ತೊಗೊಂಡಿನಿ ನೋಡ್ರಿ ನಾನು, ಗಣೇಶಂದ ಮತ್ತು ಲಕ್ಷ್ಮೀದ. ಸದ್ಯಕ್ಕೆ ಇಷ್ಟು ಸಾಕು. ಆಮೇಲೆ ಇವನ್ನ ನಾಳೆ ಮಂಗಳವಾರ ಹೋಗಿ ಅಭಿಷೇಕ ಮಾಡಿಸ್ಕೊಂಡು ಬರ್ತೀನಿ. ಮಾಡಿಸ್ಕೊಂಬಂದು ಆಮೇಲೆ ಪೂಜೆಗೆ ರೆಡಿ ಆಕ್ಕವ ಇವು ನಮ್ಮ ವರಮಹಾಲಕ್ಷ್ಮಿ ಶಾಪಿಂಗ್. ನನಗೆ ಆ್ಯಕ್ಚುಲಿ ಪ್ಯೂರ್ನಾಗ ಪ್ಯೂರ್ ಸಿಲ್ವರ ತೊಗೊಳೋದಿತ್ತು, ಸದ್ಯಕ್ಕೆ ಇರಲಿ, ಮತ್ತು ಮುಂದೆ ಅನುಕೂಲ ಆದಾಗ ಪ್ಯೂರ್ ಸಿಲ್ವರ್ನಾಗ ತೊಗೊತೀನಿ. ಇದೊಂದು ಪ್ಯೂರ್ ಸಿಲ್ವರ್ನಾಗ ತೊಗೊಂಡೆ ನೋಡ್ರಿ. ಇದು ವೇಟ್ ಭಾಳ ಏನಿಲ್ಲ, ಸ್ವಲ್ಪ ವೇಟ್ ಐತಿ. ಅದಾದಮೇಲೆ ಬ್ಯಾಂಗಲ್ಸ್ ತೊಗೊಂಡೆ. ಈ ಸೌಂಡ್ ಏನೋ ಇರ್ಬೇಕಂತ ಮನ್ಯಾಗ ಒಟ್ಟೆ ಗಲ್ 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 ಅಂತ. ಅದ್ರ ಸಲುವಾಗಿ ನಂಗೆ ಯಾಕೋ ಇವು ಹಾಕೊಳಕ್ಕೆ ಮನಸ್ಸೇ ಇರಲಿಲ್ಲ ನನಗೆ ಏನೇನೋ ಒಟ್ಟು. ಅದಕ್ಕೆ ಇದೊಂದು ಕಲರ್ ತೊಗೊಂಡೇನಿ, ಚಿಕ್ಕಿ ಬಳೆ ತೊಗೊಂಡೇನಿ ಗಾಜಿನು. ಆಮೇಲೆ ಇದೊಂದು ಕಲರ್ ತೊಗೊಂಡೆ, ರೆಡ್ ಕಲರ್. ಮಸ್ತ್ ಅದಾವ. ಈಗ ಶ್ರಾವಣ ಮಾಸದಾಗ ಒಟ್ಟು ಶ್ರಾವಣ ಮಾಸನ ಅಂತಲ್ಲ, ಒಟ್ಟು ಹಾಕೋಬೇಕು, ಗಾಜಿನ ಬಳಿನ ಹಾಕೋಬೇಕು ಹೆಣ್ಮಕ್ಳು. ಅದ್ರ ಸಲುವಾಗಿನ ತೊಗೊಂಡ್ ಬಂದೆ. ದಿನ ಭಾಳ ಬೇಡ, ಒಂದೊಂದು ಹಾಕೊಂಡ್ರು ಬರ್ತೈತಿ, ಎರಡೆರಡು ಹಾಕೊಂಡ್ರು ಬರ್ತೈತಿ. ಪೂರ್ತಿ ಅಷ್ಟುಷ್ಟ್ಕೊಂಡು ಹಾಕೋಬೇಕಂತ ಏನಿಲ್ಲ, ದಿನ ಹಾಕೊಳ್ಳೋರು. ಈಗ ನಾ ಹಾಕೊಂತೀನಿ ನೋಡ್ರಿ. ಈಗ ಬಳಿ ಇಟ್ಕೊಳತ್ತೀನಿ ನೋಡ್ರಿ. ನಾ ಇವಾಗ ಸದ್ಯಕ್ಕೆ ಎರಡೆರಡು ಬಳಿ ಇಟ್ಕೊಳಕತ್ತೀನಿ ನೋಡ್ರಿ. ಚಲೋ ಅನ್ಸಕತ್ತಾವ ನೋಡ್ರಿ. ನಿಮಗೆ ಹೆಂಗಂದ, ನನ್ಕಿನ ನೀವು ನೋಡ್ತಿರ್ತಾರಲ್ಲ, ನಿಮ್ಗೆ ಹೆಂಗೆ ಅನ್ಸತ್ತಾವ ಅಂತಂದು ಕಮೆಂಟ್ ಮೂಲಕ ಹೇಳ್ರಿ ನನಗೆ. ಹಂಗೆ ಗಲ್ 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 ಗಲ್. ಇವಾಗ ಉಳ್ದಿದ್ದ ಬಳೆಗಳನ್ನ ಇದು ಬಾಕ್ಸ್ನ ಹಾಕಿ ಇಡಾಕತ್ಬಿಟ್ಟೆ ನೋಡ್ರಿ. ಮತ್ತೆ ಅಲ್ಲಿ ಲೇಟ್ರ ಅಮ್ಮನು ಇದನ್ನ ಮಾಡ್ತಿರ್ತಾಳಲ್ಲ, ಅದ್ರ ಸಲುವಾಗಿ.
ಇವಾಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ರಾತ್ರಿ ಡಿನ್ನರಿಗೆ ಅಂತಂದು ಒಂದು ನಾಲ್ಕು ರೊಟ್ಟಿ ಮಾಡ್ಕೊಂಡೆ ಅಂದ್ರೆ ಮತ್ತು ನನಗೆ ಎರಡು ಅವ್ರಿಗೆ ಎರಡು ಹಾಕೋ ಸಾಕು. ನಾಳೆ ರೊಟ್ಟಿ ಪಂಚಮಿ ನೋಡ್ರಿ. ಎಲ್ಲ ವೆರೈಟಿ ಅಡ್ಗೆ ನಾ ಒಂದು ಸ್ವಲ್ಪ ಮಾಡ್ತೀನಿ, ಅಮ್ಮ ಒಂದು ಸ್ವಲ್ಪ ಮಾಡ್ತೀನಿ ಅಂತ ಹೇಳ್ಯಾರ. ಆ್ಯಕ್ಚುಲಿ ಅವರ ನಾನೇ ಒಬ್ಬಾಕಿ ಮಾಡ್ತೀನಿ, ನೀ ಇಲ್ಲೇ ಊಟಕ್ಕೆ ಬಂದ್ಬಿಡು, ಅಷ್ಟ್ರು ಇಲ್ಲೇ ಬರ್ರಿ ಅಂತಂದ್ರೆ ನಾನು ನಂಗೆ ಚಲೋ ಅನ್ಸಂಗಿಲ್ಲ, ಏನರ ಮಾಡ್ಕೊಂಡು ಹೋಗ್ಬೇಕಂತಂದು ಅನ್ಕೊಂಡೀನಿ. ಒಂದಿಷ್ಟು ಹಿಟ್ಟಿನ ಪಲ್ಯ ಆ ಥರ ಏನೇನಾರ ಚಟ್ನಿ, ಕೆಂಪು ಚಟ್ನಿ ಅದೆಲ್ಲ ಮಾಡ್ಬೇಕಂತ ನಾನು ಅನ್ಕೊಂಡೀನಿ. ನೋಡೋಣ, ಆದ್ರೆ ರೆಸಿಪಿ ತೋರಿಸ್ತೀನಿ. ಇವಾಗ ಡಿನ್ನರಿಗೆ ರೊಟ್ಟಿ ಮಾಡಕತ್ತಿದ್ ನೋಡ್ರಿ. ಮಧ್ಯಾಹ್ನ ನಾ ಏನು ಮಾಡ್ಕೊಂಡಿದ್ದೆಪ್ಪ ಅಂದ್ರೆ ಸ್ವಲ್ಪ ಲೈಟಾಗಿ ಆಲೂ ಪರೋಟ ಮಾಡ್ಕೊಂಡಿದ್ದೆ. ಇನ್ನೂ ಒಂಚೂರು ಉಳ್ದೈತಿ, ಅದನ್ನ ಸ್ವಲ್ಪ ಮಾಡ್ತೀನಿ. ಅದನ್ನ ನಾ ತಿಂತೀನಿ, ರೊಟ್ಟಿ ಇವ್ರು ತಿಂತಾರ. ನನಗೆ ಏನಾರ ರೊಟ್ಟಿ ಸ್ವಲ್ಪ ಚಂದ ಬರ್ಬೇಕಂದ್ರೆ ಹಿಂಗೆ ಜಿಗಟ್ ಹಾಕೊಂಡು ಮಾಡ್ತೀನಿ. ಸ್ವಲ್ಪ ಹಿಂಗೆ ಇನ್ನೊಂದು ಥರ ಮಾಡ್ತಾರಲ್ಲ, ನನಗೆ ಆ ಥರ ಯಾಕೋ ಅಷ್ಟು ಕಂಫರ್ಟೇಬಲ್ ಇರಂಗಿಲ್ಲ. ನನ್ನ ಹಸ್ಬೆಂಡ್ ಊಟ ಮಾಡಿದ್ರು ನೋಡ್ರಿ. ರೊಟ್ಟಿ ಎಲ್ಲ ಮಾಡಿಕೊಟ್ಟಿದ್ದೆ, ಹೀರಿಕಾಯಿ ಪಲ್ಯ ಮಾಡಿದ್ದೆ. ಹೀರಿಕಾಯಿ ಮಧ್ಯಾಹ್ನ ಹೆಚ್ಚಿಟ್ಬಿಟ್ಟಿದ್ದೆ. ಇವರು ಊಟಕ್ಕೆ ಬರಂಗಿಲ್ಲ ಇವತ್ತು, ಇಲ್ಲೇ ಹೊರಗೆ ಮಾಡ್ತೀನಿ ಅಂತಂದ್ರೆ ಹಂಗೆ ಅದನ್ನು ಹೆಚ್ಚಿದ್ದನ್ನೆಲ್ಲ ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ. ನನಗೆ ಆಲೂ ಪರೋಟ ತಿನ್ನಂಗಾಗಿತ್ತು, ಎರಡು ಆಲೂ ಹಾಕಿ ಆಲೂ ಪರೋಟ ಮಾಡ್ಕೊಂಡಿದ್ದೆ. ಇವಾಗ ರೊಟ್ಟಿ ಮಾಡಿದ್ದೆಲ್ಲ ಲಾಸ್ಟಿಗೆ ಒಂದು ಮುಟ್ಗಿ ಮಾಡ್ಕೊಂಡು ನೋಡ್ರಿ, ಮಸ್ತ್ ಆಗೈತಿ. ಚಲೋ ಆಗೈತಿ. ಸಾಕು, ನಂಗೆ ಜಾಸ್ತಿ ಹೊಟ್ಟೆಸ್ತಿಲ್ಲ. ಇದೊಂದು ತಿನ್ಕೊಂಡು ವಾಕ್ ಮಾಡ್ತೀನಿ, ವಾಕ್ ಮಾಡಿ ಹಚ್ಕೊತೀನಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ.